ನಮಸ್ಕಾರ, ನನ್ನ ಹೆಸರು Mallikarjun ಅಂತೇಳಿ, ಯೂಟ್ಯೂಬ್ ಕ್ಯಾಸ್ ಮ್ಯಾನೇಜಿಂಗ್ ಡೈರೆಕ್ಟ್ರು. ನಾನು Jayaprakash Nagathihalli sir book ಓದೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಒಂದು ಫಸ್ಟ್ ಇದು ಯಾಕೆ ನನಗೆ ಕನೆಕ್ಟ್ ಆಯ್ತು ಅಂದರೆ, ಯೂಟ್ಯೂಬ್ ನೋಡಬೇಕಾದ್ರೆ ಒಂದು ಹಾಡು ಬಂತು. ಹಾಡು ಬಂದಾಗ ನಾನು ಅಲ್ಲಿ ಅವ್ರ ಬುಕ್ಗಳ ಕೃತಿಗಳ ಬುಕ್ಗಳ ಮೆನ್ಷನ್ ಮಾಡಿದ್ರು, ಅದು ನೋಡಿದೆ. ನೋಡಿದಾಗ ತುಂಬ ಖುಷಿ ಆಯಿತು. ಆಮೇಲೆ ಒಂದಿನ ಹೋಗಿ ಪರ್ಚೇಸ್ ಮಾಡಿ ಸ್ವಪ್ನ ಬುಕ್ ಹೌಸ್ ಹೋದ ವರ್ಷ ನಾನು ಪರ್ಚೇಸ್ ಮಾಡಿದ್ದೆ. ಆ ಬುಕ್ ತೊಗೊಂಡು ಓದಾದಮೇಲೆ ನನಗೆ ಪರ್ಸ್ನಲ್ಲು ಮತ್ತು ಪ್ರೊಫೆಷ್ನಲ್ಲು, ನನ್ನ ಬಿಸ್ನೆಸ್ಗೆ ಮತ್ತು ವ್ಯಕ್ತಿತ್ವಕ್ಕೆ, ನನ್ನ ಗ್ರೋತ್ಗೆ ಏನಾಗಬೇಕು, ಕೆಲವೊಂದು ಸುಮಾರು ಅಲ್ಲಿ ನನಗೆ ಬೆಳವಣಿಗೆ ಆಗ್ಲಕತ್ತು. ಮೊದಲು ನನ್ನ ಹತ್ರ 300 ವೆಹಿಕಲ್ಸ್ ಇದ್ದವು ನನ್ನ ಸಂಸ್ಥೆಯಲ್ಲಿ. ಈಗ ನನ್ನ ಸಂಸ್ಥೆಯಲ್ಲಿ 1760 ಗಾಡಿಗಳನ್ನು ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಅದೇ ಥರ ಅದಕ್ಕೆ ಕಾರಣ ಏನಂದರೆ, ಒಂದು ವರ್ಷದಿಂದ ಆ ಬುಕ್ಕಲ್ಲಿ ಓದಿರತಕ್ಕಂಥ ಒಂದು ಇನ್ಫಾರ್ಮೇಷನ್, ಸರ್ ಕೊಟ್ಟಿರ್ತಕ್ಕಂಥ ಪಾಯಿಂಟ್ಗಳು, ನಮ್ಮದು ಸೋಲು ಗೆಲುವು ಇರ್ಬೋದು, ಮತ್ತು ಸ್ಟ್ರಗಲ್ ಇರ್ಬೋದು, ಏನೇ ಇದ್ರೂ ಅದರಿಂದ ಹೇಗೆ ಆಚೆ ಬರಬೇಕು, ಆಚೆ ಬಂದು ನಾವು ಹೆಂಗೆ ಸ್ಟ್ರಾಂಗಾಗಿ ಸಮಾಜದಲ್ಲಿ ಚಾಲೆಂಜನ್ನು ಫೇಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತುಂಬ ನಾಲೆಜ್ ಅದರಲ್ಲಿತ್ತು. ಅದು ನನಗೆ ತುಂಬ ಸಂತೋಷ ಆಗಿದೆ, ಹೆಲ್ಪ್ ಆಗಿದೆ. ಇವತ್ತು ಒಂದು ಪ್ರೋಗ್ರಾಮ್ ಬಂತು, ಅದಕ್ಕೋಸ್ಕರ ಸರ್ಗೆ ಬಂದು ಮೀಟ್ ಆಗಲೇಬೇಕು ನಮ್ಮ ಗುರುಗಳಿಗೆ ಅಂತೇಳಿ. ಲಾಸ್ಟ್ ಗುರುಪೂರ್ಣಿಮಾ ದಿನನೇ ನಾನು ಇತ್ತು ಪ್ಲ್ಯಾನು, ಆಗಲಿಲ್ಲ. ಬಟ್ ಇವತ್ತು ನಾನು ಸರ್ಗೆ ಮೀಟ್ ಆಗಿದ್ದೀನಿ, ಸರ್ ಜೊತೆ ಮಾತಾಡಿದ್ದೀನಿ, ತುಂಬ ಖುಷಿಯಾಗಿದೆ. ಮತ್ತು ನೆಕ್ಸ್ಟ್ ಪ್ರೋಗ್ರಾಮ್ಗೆ ನಾನು ಅವರಿಗೆ ಅವ್ರ ವರ್ಕ್ಶಾಪ್ ಇದೆ, ಆ ವರ್ಕ್ಶಾಪ್ಗೆ ನಾನು ಅಟೆಂಡ್ ಆಗ್ತಿದ್ದೀನಿ. ನೀವೆಲ್ಲರೂ ಬನ್ನಿ, ಅವ್ರ books ಕೃತಿಗಳನ್ನು ಓದಿ ನಿಮ್ಮ ಬೆಳವಣಿಗೆ ನೀವು ಮಾಡಿಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ.